Friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, nandu's life kannada ಅಂತ. ಆ ಚಾನಲ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಎಷ್ಟು ಸಪೋರ್ಟ್ ಕೊಡ್ತೀರಾ ಆ ಚಾನಲ್ಗೂ ಅಷ್ಟೇ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೀನಾ ಎಲ್ಲ ಮದುವೆ ಮನೆಗೆ ಬಂದಿರೋರ್ಗೇನೆ, ಹುಡುಗ ನೋಡೋಕ್ಕೆ ಅಂತ ಬಂದಿರೋರಿಗೆ ಎಲ್ಲ ಬಜ್ಜಿ ಬೋಂಡಾನೋ ಎಲ್ಲನೂ ತಂದಿಡ್ತಾಳೆ. ಇಡಬೇಕಾದ್ರೆ ಆಗ ಹುಡುಗನ ಕಡೆ ಹುಡುಗಿ ಕಡೆಯವ್ರು ಬಂದು ಮೆಣಸಿನ್ಕಾಯಿ ಬಜ್ಜಿ ಇಲ್ವಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ಇದು ಬಾಳೆಕಾಯಿ, ಆಲೂಗಡ್ಡೆ, ಮೆಣಸಿನ್ಕಾಯಿ ಇದೆಲ್ಲ ಇದೆ, ತಿನ್ನಿ ಚೆನ್ನಾಗಿರುತ್ತೆ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಗ ಸೂರ್ಯ ಕೂಡ ಅಲ್ಲೇ ನಿಂತಿರ್ತಾನೆ. ಆದರೆ ಶಾಂತಿಯವರು ಫ್ರೆಂಡ್ ಬಂದು, ಶಾಂತಿ ನೀನು ತುಂಬ ಚೆನ್ನಾಗಿದ್ದೆ ಕಣೆ, ನಮ್ಮ ಕಾಲೇಜಸಲ್ಲಿ ನಿನ್ನೆ ಎಲ್ಲರೂ ಖುಷ್ಬು ಅಂತ ಇದ್ರು ಅಂತ ಹೇಳ್ತಾಳೆ. ಆಗ ಬಂದು ಸೂರ್ಯ, ಹೌದಾ, ಈಗ ಒಂದು ನಿನ್ನೆ ಮೊನ್ನೆ ಮಿಕ್ಕೋಗಿರೋ ಕುಷ್ಕ ಥರ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಸೂರ್ಯ ನೀನು ಸುಮ್ಮನೆ ಇರೋ ಅಂತಾರೆ. ಹಾಗೇ ಹುಡುಗ ತುಂಬ ನಾಚಿಕೆ ಅನಿಸುತ್ತೆ, ನಮ್ಮ ಹತ್ರ ನಾಚಿಕೆ ಪಡೋಗಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಹೇಳ್ತಾಳೆ, ಹೌದೌದು ಹುಡುಗನಿಗೆ ತುಂಬಾ ನಾಚಿಕೆ, ಯಾಕೆ ಅಂದರೆ ಒಂದು ಹುಡುಗಿನ ಕೂಡ ಕಣ್ಣೆತ್ತಿ ಕೂಡ ನೋಡಲ್ಲ, ಹುಡುಗಿ ಸಹವಾಸಕ್ಕೆ ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಓ ಕಸ್ತೂರಿ, ಮೀನಾಗ ಏನಾದರೂ ಹೆಲ್ಪ್ ಮಾಡು ಅಂದರೆ ಪರವಾಗಿಲ್ಲ, ಮೀನಾನೇ ತೊಗೊಂಬರ್ತಾಳೆ ಅಂತ ಹೇಳಿದ್ರೆ ಇವಳೇ ಎಲ್ಲನೂ ತಗ್ಲಿಕ್ಕೋಂಗಿದ್ದಾಳೆ, ಇವಳೇ ಎಲ್ಲ ಸೂರ್ಯನ ಥರ ಎಡವಟ್ಟು ಮಾಡೋ ಹಂಗಿದ್ದಾಳೆ ಅಂತ ಅನ್ಕೋತಾಳೆ. ಅಷ್ಟರೊಳಗಾಗಿ ಶಾಂತಿ ನೀನು ತುಂಬ ಚೆನ್ನಾಗಿದ್ಯಾ, ನೀನು ಯಾಕೆ ಇವಾಗ ಹಿಂಗಾಗಿದ್ಯಾ, ನಿನ್ನ ಗಂಡ ರವಿಚಂದ್ರನ್ ಥರ ಇರಬೇಕು ಅಂತ ಹೇಳ್ತಾ ಇದ್ದಲ್ಲ ಅಂತ ಹೇಳೋ ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಬರ್ತಾರೆ. ಇದನ್ನೆಲ್ಲ ಕೇಳಿದ್ರೆ ಸೂರ್ಯಂಗಂತೂ ತುಂಬಾ ಶಾಕ್ ಆಗೋಗಿರುತ್ತೆ, ನಮ್ಮಮ್ಮ ಈ ಥರ ಎಲ್ಲ ಹೇಳ್ಕೊಂಡಿದ್ದಾರಾ ಅಂತ. ಹಾಗೆಯೇ ಅವ್ರನ್ನ ನೋಡಿ ಮೂರು ಜನ ಮುಖ ಕೂಡ ಒಂಥರ ಮಾಡ್ಕೋತಾರೆ. ಆಗ ನಮಸ್ಕಾರ ಮಾಡಿದ್ರೆ ಹುಡುಗಿ ಕಡೆಯವರು ಅವರು ಒಂದು ನಮಸ್ಕಾರನೂ ಮಾಡೋದಿಲ್ಲ, ಬರೀ ತಿನ್ನೋದ್ರಲ್ಲೇ ಇರ್ತಾರೆ. ಅದನ್ನೇ ನೋಡ್ಕೊಂಡು ರಂಗನಾಥ್ ಅವ್ರು ಕೂತಿರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇವಾಗ ಇವ್ರು ಹೀಗಾಗಿದ್ದಾರೆ ಕಣೆ, ರೆಸ್ಟು ಇವ್ರಿಗೆ ಪಾಪ, ಯಾಕೆ ಅಂದರೆ ಇವರು ಟ್ರೈನ್ ಓಡಿಸ್ತಾ ಇದ್ರಲ್ವಾ, ತುಂಬ ದುಡ್ದು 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 ಹೀಗಾಗಿದ್ದಾರೆ. ರವಿ ಮದುವೆ ಅಷ್ಟರೊಳಗಾಗಿ ಮತ್ತೆ ರವಿಚಂದ್ರನ್ ಥರ ಆಗಿಬಿಡ್ತಾರೆ. ಅದೇನದು ಸಲ್ಮಾನ್ ಖಾನ್ ಫಿಲಮಲ್ಲೆಲ್ಲ ತೋರಿಸ್ತಾರಲ್ಲ ಅಂತ ಮನೋಜನ್ ಕೇಳ್ತಾರೆ. ಸಿಕ್ಸ್ ಪ್ಯಾಕ್ ಅಮ್ಮ, ಸಿಕ್ಸ್ ಪ್ಯಾಕು ಅಂತಾರೆ. ಆಗ ಬಂದು ಸೂರ್ಯ ಕೂಡ ಕೇಳ್ತಾನೆ, ಅಪ್ಪೋ ನೀನು ಸಿಕ್ಸ್ ಪ್ಯಾಕ್ ಇತ್ತಾ ನಿನಗೆ, ನಾನು ಯಾವತ್ತೂ ಫೋಟೋಸೇ ನೋಡಿಲ್ಲ ನಿಂದು ಅಂತ. ನನಗೂ ಗೊತ್ತಿಲ್ಲ ಮಗನೇ, ಇವಾಗಲೇ ನನಗೂ ಗೊತ್ತಾಗ್ತಾ ಇರೋದು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಮಾತಾಡ್ತಾ ಇರಬೇಕಾದ್ರೆ ಇವಳು ನನ್ನ ಎರಡನೇ ಸೊಸೆ ಮೀನಾ ಅಂತ ಹೇಳ್ತಾರೆ. ತುಂಬ ದೊಡ್ಡ ಅಂಗಡಿ ಇಟ್ಕೊಂಡಿದ್ದಾರೆ, ಹೂವಿನ ಅಂಗಡಿ ಇಟ್ಕೊಂಡಿದ್ದಾರೆ, ಜೀವನಕ್ಕೆ ಏನು ಕಡಿಮೆ ಇಲ್ಲ ಅಂತ ಎಲ್ಲ ಹೇಳಿ ತುಂಬ ಸ್ಕೋಪ್ ಕೊಡ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಸೂರ್ಯ ಹೇಳ್ತಾನೆ, ಇಲ್ಲ, ಒಂದು ದೇವಸ್ಥಾನದ ಮುಂದೆ ಒಂದು ಹೂವಿನ ಅಂಗಡಿ ಇಟ್ಕೊಂಡಿದ್ದಾರೆ, ಅದು ದುಡಿದು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ ಎಂಥವ್ರನ್ನ ತಂದಿದ್ದೀರಾ ನೀವು ಅಂತೆಲ್ಲ ಹೇಳಿ ಏಳ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಆಗ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ, ಇಲ್ಲ ಅಮ್ಮ ಆ ಥರ ಏನಿಲ್ಲ, ಅವ್ರು ತುಂಬ ನಿಯತ್ತಾಗಿ ದುಡ್ಡು ತಿಂತಾಯಿದ್ದಾರೆ, ಅದ್ರಲ್ಲಿ ಅವ್ರಿಗೆ ಹೇಳ್ಕೊಳಕ್ಕೇನು ಇದಿಲ್ಲ ಅಂದರೆ ಮೀನಾ ಕೂಡ ಹೇಳ್ತಾಳೆ, ಎಷ್ಟೋ ಜನಕ್ಕೆ ಹೂ ಕಟ್ಟೋಕ್ಕೂ ಬರೋಲ್ಲ ಈಗಿನ ಹುಡುಗಿರಿಗೆ, ಹಾಗೇನೆ ಎಷ್ಟೋ ಜನ ಮುಡ್ಕೊಳ್ಳೋಕೆ ಕೂಡ ಬರೋದಿಲ್ಲ, ಅದನ್ನು ನಾನು ಮಾಡ್ತಾಯಿದ್ದೀನಿ, ನನಗೆ ನನ್ನ ಕೆಲಸದ ಮೇಲೆ ತುಂಬ ಹೆಮ್ಮೆ ಇದೆ ಅಂತ ಹೇಳಿದ್ರೆ ಆಗ ಮತ್ತೆ ಶಾಂತಿ ಸ್ಟಾರ್ಟ್ ಮಾಡ್ತಾಳೆ. ಇವರು ಟ್ರೈನ್ ಓಡಿಸ್ಬೇಕಾದ್ರೆ ಅವರಪ್ಪ ಬಂದು ಬಿದ್ದುಬಿಟ್ಟ, ಅದನ್ನ ನಮ್ಮ ಯಜಮಾನ್ಗೆ ಮೋಸ ಮಾಡಿ ಇದು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಇವಳನ್ನ ಕಟ್ಬಿಟ್ರು ಅಂತ ಹೇಳ್ತಾರೆ. ಹಾಗೇನೇ ಹೇಳ್ತಾ ಇರಬೇಕಾದ್ರೆ, ಹ್ಞೂ ಹೌದು ಹೌದು, ನಮ್ಮಿಬ್ಬರ ಮದುವೆ ಹೇಗಾಯಿತು ಅಂತ ಹೇಳು ನೀನು ಅಂತ ಹೇಳಿ ಮನೋಜನ ವಿಷಯ ತೆಗಿತಾರೆ. ಆಂಟಿ ನೀವೇನು ಇದು ಮಾಡಬೇಡಿ, ನಮ್ಮ ಅಣ್ಣನ ಮುಂದೆ ದುಡ್ಡಿಟ್ಟರೆ ನೀವು ಕಾಶ್ಮೀರ್ ಗಂಟ ಎತ್ಕೊಂಡು ಓಡೋಗ್ತಾನೆ ಅಂತ. ಸೂರ್ಯ ಎಲ್ಲಿಂದ ಎಲ್ಲೆಲ್ಲಿಗೂ ಹೋಗ್ತಾ ಇದೆಯಾ, ಸುಮ್ಮನೆ ಇರೋ ಅಂದರೆ ನೀವು ತಾನೇ ಸ್ಟಾರ್ಟ್ ಮಾಡಿದ್ದು, ಗಾಡಿ ಯಾಕೆ ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೆ ಅಂತ ಹೇಳಿ ಅಮ್ಮನ್ನ ಬಾಯಿ ಮುಚ್ಚಿಸೋದಕ್ಕೆ ನೋಡ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಆ ಥರ ಏನೂ ಇಲ್ಲ ಅಮ್ಮ, ನನ್ನ ಪಶ್ಚಾತ್ತಾಪದ ಮೇಲೇ ನಾನು ಆ ಹುಡುಗಿ ಒಳ್ಳೆ ಗುಣ ನೋಡಿ ನಾನು ನಮ್ಮ ಮನೆಗೆ ಹೆಣ್ಣನ್ನು ತೊಗೊಂಬಂದೆ, ಅಷ್ಟೇ ಬಿಟ್ಟರೆ ಏನೂ ಇಲ್ಲ ಅಂತ. ಅಷ್ಟರೊಳಗಾಗಿ ಹುಡುಗಿ ಕಡೆಯವ್ರು ಬಂದು ನೀವು ನಾಲಾಯಕು, ನೀವು ವೇಸ್ಟು ಅಂತ ಹೇಳಿ ರೇಗಿಸ್ತಾ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಚೆನ್ನಾಗಿ ಹಿಡ್ಕೊಂಡು ಹೊಡೆಯೋದಕ್ಕೂ ಹೋಗ್ತಾನೆ. ಹಾಗೆ ಹೊಡೆದು ಹೇಳ್ತಾನೆ, ನಿಮ್ಮದು ಜಾಸ್ತಿನೇ ಆಯಿತು, ನಮ್ಮ ಅಪ್ಪನ ಬಗ್ಗೆ ಮಾತಾಡಬೇಡ ಅಂತ. ಶಾಂತಿ ಎಷ್ಟೇ ತಡೆದ್ರೂ ಸುಮ್ಮನೆ ಇರೋದಿಲ್ಲ. ಆದರೆ ರಂಗನಾಥ್ ಕೂಡ ಹೇಳ್ತಾನೆ, ಅಪ್ಪೋ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ ಇವನು, ಇವನ್ನ ಬಿಡೋ ಮಾತೇ ಇಲ್ಲ ಅಂತ ಕೂಡ ಹೇಳ್ತಾನೆ. ಹಾಗೆ ರವಿ ಕೂಡ ಹೇಳ್ತಾನೆ, ನಿಮ್ಮ ದುಡ್ಡಿದ್ರೆ ನಿಮ್ಮ ಹತ್ರ ಇರುತ್ತೆ, ನಮ್ಮ ಅಪ್ಪನ ಬಗ್ಗೆ ನೀವು ಮಾತಾಡೋ ರೈಟ್ಸ್ ಇಲ್ಲ, ಏನಮ್ಮ ನೀನು ಅಪ್ಪನ ಬಗ್ಗೆ ಮಾತಾಡ್ತಾಯಿದ್ರು ಹೀಗೆ ಇದ್ದೀರಾ ಅಂತ. ರೋಹಿಣಿ ಕೂಡ ಹೇಳ್ತಾಳೆ, ಹೋಗಿ ಮಾತಾಡಿ ಅಂದರೆ ಅಯ್ಯೋ ಅವೆಲ್ಲ ಏನಿಲ್ಲ, ರೌಡಿಗಳ ಥರ ಅವ್ರು ಮಾತಾಡ್ತಾರೆ ಬಿಡು ಅಂದ್ಬಿಟ್ಟು ಸುಮ್ಮನಾಗಿ ಹೋಗ್ತಾರೆ. ಹಾಗೆ ರವಿ ಬಂದು ನನಗೆ ಈ ಮದುವೆ ಬೇಡ ಏನು ಬೇಡ ಅಂತ ಹೇಳಿದ್ರು ನೀವು ಕೇಳಲ್ಲ ಅಂತ ಹೇಳ್ತಾನೆ. ಸೂರ್ಯ ಬಂದು ಅವ್ರ ಹತ್ರ ಮತ್ತೆ ನಿಲ್ಲಿಸಿ, ಹೋಗೋರ್ನ ನಿಲ್ಲಿಸಿ, ನಿಮ್ಮ ಹೋಟ್ಲಲ್ಲಿ ಬಜ್ಜಿ ಬೊಂಡಕ್ಕೆ ಎಷ್ಟಾಗುತ್ತೋ ಅಂತ ಕೇಳ್ತಾನೆ. 400 ಆಗುತ್ತಂದರೆ 400 ಪ್ಲಸ್ ಎಲ್ಲ ಚಾರ್ಜಸ್ ಲೆಕ್ಕ ಹಾಕಿ 7,000 ರೂಪಾಯಿ ನೀನು 700 ರೂಪಾಯಿ ನೀನು ಇಲ್ಲಿ ಇಟ್ಬಿಟ್ಟು ಹೋಗಬೇಕು ಅಂತ ಹೇಳಿ ಆವಾಜ್ ಕೂಡ ಹಾಕ್ತಾನೆ. ಹಾಗೆಯೇ ಶ್ರುತಿನ ಹೆಣ್ಣು ನೋಡೋಕ್ಕೆ ಅಂತ ಕರ್ಕೊಂಡೋಗಿರ್ತಾರೆ. ಅವರು ಕೂಡ ಅಷ್ಟೇ, ಆ ಹುಡುಗ ತುಂಬ ರ್ಯಾಶಾಗಿ ನಡ್ಕೋತಾ ಇರ್ತಾನೆ, ತುಂಬ ರೂಡಾಗಿ ನಡ್ಕೋತಾ ಇರ್ತಾನೆ. ಅದನ್ನ ನೋಡಿ ಶ್ರುತಿ ಜೋರಾಗಿ ಪುಷ್ ಮಾಡ್ಬಿಡ್ತಾಳೆ, ಗನ್ ಎತ್ಕೊಂಡ್ಬರ್ತಾನೆ. ಆವಾಗ ಹೇಳ್ತಾರೆ, ನಾನು ಹಂಗೆ ಸುಮ್ಮನೆ ತಳ್ಳಿದ್ದು ಅಂತ.
ಆದರೂ ಮಗಳು ನನಗೆ ಡಬ್ಬಿಂಗಿಗೆ ಲೇಟ್ ಆಗ್ತಾ ಇದೆಯಪ್ಪ ಅಂತ ಹೇಳಿದ್ರು ಕೇಳೋದಿಲ್ಲ.
ಅಷ್ಟರೊಳಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಿದ ತಕ್ಷಣ ನನಗೆ ಕೆಲಸ ಇದೆ ಅಂತ ಹೊರಡ್ತಾಳೆ.
ಹೋಗಮ್ಮ, ಇವತ್ತು ಅವ್ರ ಮನೇಲಿ ಪೂಜೆ ಇದೆ ಅಂತ ಹೇಳ್ತಾರೆ. ಹಾಗೆ ಇಬ್ಬರಿಗೂ ಭಯನೂ ಇರುತ್ತೆ, ಅಲ್ಲಿ ಇನ್ನೇನು ಗಲಾಟೆ ಮಾಡ್ತಾಳೋ ಹೆಣ್ಣೋರ ಮನೆ ಮುಂದೆ ಅಂತ, ಮಗಳು ಮುಂದೆ ಅವಮಾನ ಮಾಡ್ತಾಳೆ ಅಂತ ಅವ್ರ ಹೆಂಡತಿ ಹೇಳ್ತಾ ಇದ್ರೆ, ಇಲ್ಲ ಇಲ್ಲ, ನನ್ನ ಮಗಳು ಅವ್ರ ಮುಂದೆ ಎಲ್ಲ ಅವಮಾನ ಮಾಡೋದಿಲ್ಲ, ಮನೆಗೆ ಬಂದಮೇಲೆ ಎಷ್ಟಾದರೂ ಕೂಗಾಡ್ತಾಳೆ, ಅವಾಗ ನಾವು ನೋಡ್ಕೊಳ್ಳೋಣ ಅಂತ ಹೇಳಿ ಹೆಂಡ್ತಿಗೆ ಧೈರ್ಯ ಹೇಳ್ತಾರೆ.
ಆದರೆ ಮನೆಯವರು ತಾಂಬೂಲ ಬದಲಾಯಿಸ್ಕೊಬೇಕಲ್ವ, ನೀನು ಇಲ್ಲೇ ಇದ್ದರೆ ಹೇಗೆ ಅಂತ, ನನಗೆ ಕೆಲಸ ಇಂಪಾರ್ಟೆಂಟು ಅಂತ ಮುಂದಕ್ಕೆ ಹೊರಟೋಗ್ತಾಳೆ. ಹಾಗೆ ಮನೆಯವರು ಮಾತಾಡಿ ತಾಂಬೂಲ ಕೂಡ ಚೇಂಜ್ ಮಾಡ್ಕೋತಾರೆ. ನನ್ನ ಮಗಳನ್ನ ನಿನ್ನ ಮನೆ ಕೊಡೋದಕ್ಕೆ ನನಗಿಷ್ಟ, ನನ್ನ ಮಗಳು ನನ್ನ ಮಗನ ನಿನ್ನ ಮನೆಗೆ ಕೊಡು ಅಂತ ಹೇಳಿ ಮಾತಾಡಿಕೊಂಡು ಸೆಲ್ಫಿ ಎಲ್ಲ ತೊಗೊಂಡು ತಾಂಬೂಲ ಕೂಡ ಚೇಂಜ್ ಮಾಡ್ಕೋತಾರೆ.
ಸರಿ, ಒಂದು ನಿಮಿಷ ರೀ, ನಾನು ರೆಡಿಯಾಗಿ ಬರ್ತೀನಿ ಅಂತಾಳೆ.
ಆದರೆ ರವಿನ ಬಂದು ಶ್ರುತಿ ಮೀಟ್ ಮಾಡಿ ಮದುವೆ ಮಾಡ್ಕೋಬೇಕು ನೀನು ಅಂತ ಹೇಳಿದ್ರೆ, ನಾಳೆ ಅಂದರೆ ನಾಳೆನೇನಾ ಅಂತ ಕೇಳಿದ್ರೆ, ನಾಳೆ ಅಲ್ಲ ನನಗೆ ಇವತ್ತೇ ತಾಳಿ ಕಟ್ಟಬೇಕು ನೀನು ಅಂದರೆ, ನಮ್ಮನೆ ಇಬ್ಬರ ಪರಿಸ್ಥಿತಿ ನಿಂಗೆ ಗೊತ್ತಿದೆ ಅಲ್ವಾ, ಮತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದೆ ಅಂದರೆ, ಇಲ್ಲ ರವಿ ನೀನು ಇವಾಗ ನಂಗೆ ತಾಳಿ ಕಟ್ತೀಯಾ ಕಟ್ಟಲ್ವಾ, ಕಟ್ಟಿಲ್ಲ ಅಂದರೆ ನೋಡು ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡೋ ಥರ ಕೂಡ ಮಾತಾಡ್ತಾಳೆ.
ಇನ್ನೇನು ರೆಡಿ ಆಗಬೇಕೆ ನೀನು ಅಂದರೆ, ನನ್ನ ಹೆಣ್ಣು ಕಡೆಯವ್ರ ಅಮ್ಮ ಅಲ್ವಾ, ನಾನು ಚೆನ್ನಾಗಿ ಕಾಣಿಸ್ಬೇಡವಾ, ಸ್ವಲ್ಪ ಟಚಪ್ ತೊಗೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ರವಿನ ನೋಡೋಕೆ ಬಂದಿದ್ದವರು ಮೀನಾ ಬಗ್ಗೆನೂ ಅವ್ರ ಅಪ್ಪನ ಬಗ್ಗೆ ತುಂಬ ಚೀಪಾಗಿ ಮಾತಾಡ್ತಾ ಇರ್ತಾರೆ. ಯಾವುದೋ ರೋಡಲ್ಲಿ ಹೂವು ದೇವಸ್ಥಾನದ ಮುಂದೆ ಹೂವು ಕಟ್ಟೋರ ಮನೆಯಿಂದ ಎಣ್ಣೆ ತಂದಿದ್ದೀರಂತೆ, ನೀವೇನು ಸರ್ ಅಂತ ಹೇಳ್ತಾರೆ.
ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಗ ಶಾಂತಿ ಇಲ್ಲ, ನಮ್ಮ ಯಜಮಾನ್ರಿಗೆ ತುಂಬ ಹೆದರಿಸಿ ಬೆದರಿಸಿ ಅವ್ರು ತಾಳಿ ಕಟ್ಸ್ಬಿಟ್ಟಿದ್ದಾರೆ ಅಂತ ಕೂಡ ಹೇಳಿದಾಗ ತುಂಬ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ.
ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ.
ಆಗ ಅಪ್ಪನ ನಾಲಾಯಕು ಅಂತ ಎಲ್ಲ ಅಂದಿರ್ತಾರೆ.
ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ.
ಆಗ ಹಿಡ್ಕೊಂಡು ಹೊಡಿಯೋಕೆ ಹೋಗ್ತಾನೆ, ಶಾಂತಿಗೆ ಕೋಪ ಬರುತ್ತೆ.
Thank you so much. ಮತ್ತೊಂದು ವೀಡಿಯೋಸ್ ನಾನು ನಿಮ್ಗೆ ಸಿಗ್ತೀನಿ.
ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ.
ಬಾಯ್ ಬಾಯ್.